ಇದು ಹೂವಿನ ಲೋಕವೇ, ಇಲ್ಲಿ ಮುದುಕಿಯರಿಲ್ಲವೇ? ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ? ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳುವೋ ಚೆಲುವೆ, ಚೆಲುವಿನ ಹೂವೆ. ಸೌಂದರ್ಯ ಹೆಣ್ಣಲ್ಲಿ ತುಂಬಿಕೊಂಡಿತ್ತಂತೆ, ಸೌಗಂಧ ಹೂವಲ್ಲಿ ತುಂಬಿಕೊಂಡಿತ್ತಂತೆ, ಸಂಗೀತ ನನ್ನಲ್ಲಿ ಸೇರಿಕೊಂಡಿತ್ತಂತೆ. ಲಾ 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 ಏ ಹೇ ಹೇ ಆಹ ಆಹ ಲಾ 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 ತುಕು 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 ಲಾ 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 ಲಾ. ಹುಡುಗರಿಗೆ ನಾನೇ ರಾಜ ನಾನು, ಹುಡುಗರಿಗೆ ಕದಿಮ ಕಳ್ಳ ನಾನು, ಪ್ರಳಯಾಂತಕ ನಾನು ಕೇಳು ನೀನು. ಶಬ ಬಾಬ ಶಬ ಬಾಬ ಶಬರಿಬ ಶಬ ಬಾಬ ಶಬ ಬಾಬ ಶಬರಿಬ ಕೇಳಿ ನನ್ನ ಪ್ರೇಮಿಗಳೇ, ಈ ಪ್ರೀತಿ ಅಭಿಮಾನ ಎಂದೆಂದೂ ನಿಮ್ಮದು. ಯಾರೇ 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 ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳೆವೋ ಚೆಲುವೆ, ಚೆಲುವಿನ ಹೂವೆ. ಬಾಬಾ ಬಾಪ ಬಾಬಾ ಬಾಬಾ ಬಾಬಾ.
ಪೋಜ್ ಕೊಟ್ಟನೋ ಫೋನ್ ನಂಬರ್ ಕೊಟ್ಟನೋ, ಪೋಜ್ ಕೊಟ್ಟನೋ ಫೋನ್ ನಂಬರ್ ಕೊಟ್ಟನೋ, ನಮ್ಮ ನಾಟಕ ಹುಡುಗ, ನಮ್ಮ ಊರಿನ ಹುಡುಗ, ನಮ್ಮ ಊರಿನ ಹುಡುಗ ಕೈಯಾಗೊಂದು ದಾರ ಕಟ್ಟ್ಯಾನ, ನಮ್ಮ ಊರಿಗಿಂದ ಉಂಡು ನಿನ್ನ ದಾರ ಕಟ್ಟ್ಯಾನ. ಪೋಜ್ ಕೊಟ್ಟನೋ ಫೋನ್ ನಂಬರ್ ಕೊಟ್ಟನೋ, ಪೋಜ್ ಕೊಟ್ಟನೋ ಫೋನ್ ನಂಬರ್ ಕೊಟ್ಟನೋ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕೈಯಾಗೊಂದು ದಾರ ಕಟ್ಟ್ಯಾನು, ನಮ್ಮ ನಾಟಕ ಹುಡುಗ ಕೈಯಾಗೊಂದು ದಾರ ಕಟ್ಟ್ಯಾನ. ಅಲ್ಲ, ನಾ ಎಲ್ಲೆಲ್ಲಿ ಹೊಕ್ಕನಲ್ಲಿ ನಾಯಿಗತಿ ಯಾಡೋ ಬೆನ್ ಹತ್ತಿದು. ಅಲ್ಲಿ ಯಾರ ಮದುವೆ ಆಗ್ಬೇಕು ಅನ್ನೋದು ತಿಳಿವಲ್ತಾಗೈತಿ ನನಗ. ನಮ್ಮಪ್ಪ ಅವ ಕೊಡ್ತೀನಿ, ಇವ ಕೊಡ್ತೀನಿ, ಆ ನೌಕರಿ ಮಾಡಕ್ ಕೊಡ್ತೀನಿ, ಮಾವು ಕೊಡ್ತೀನಿ ಅನ್ನಕತ್ತಾನ. ಈ ಸಂಜೆ ಮಂಜೆ ಎಲ್ಲ ಹಾಳಾಗ ಹರಗಾಡಕ್ ಹೋಗಿರ್ಬೇಕು ಅಂತೀನಿ. ಒಂದ್ ಮುಂಜಾನೆ ಹುಡ್ಕಾಡಕತ್ತೀನಿ, ಸಿಗ್ಬೇಕಲ್ಲ ಮಕ್ಳು. ಯಾ ಸಂಧ್ಯಾಗ ಹೋಗಿ ಕೂತಾರೋ. ಅಲ್ಲ ಅಲ್ಲ ಅಲ್ಲ, ಇಲ್ಲೊಂದು ಯಾವ್ದೋ ನಿಂತೈತಿಲ್ಲ ಪೀಸ್. ಅಲ್ಲ ಸಾಹೇಬ್ ಸಾಹೇಬ್ ರೀ ಸಾಹೇಬ್ರ, ನನ್ನ ನಮಸ್ಕಾರ.
ಹಾ ಹಾ ಬಂದು ಮುಟ್ಟೈತಿ.
ಓ, ನೀವು ಇದ ಊರವ್ರಂತ ಕಾಣ್ತೈತಿ.
ಅಲ್ಲ, ನಮ್ಮದು ಚೈನಾ ಹತ್ರ ಪೈನಾ.
ಚೈನಾ ಹತ್ರ ಪೈನ.
ಯಾ tinkle tinkle Vimal star omelette ಹಾಕ್ಯಾರ what you are.
ಹೋಗ್ಲಿ ಹೋಗ್ಲಿ ಅಂದಂಗ ನೀವ್ ಏನಾರ ಮಾಡ್ತೀರಿ ಕೆಲ್ಸ?
ಎಲ್ಲದೂ ಮಾಡ್ತೀನಿ ನಾ.
ಎಲ್ಲಾನು ಮಾಡ್ತೀರ? ಹೋಗ್ಲಿ, ನಿಮ್ ಹೆಸರಾರ ಹೇಳ್ರಿ.
ಬ್ಯಾಕ ನಮ್ಮ ಹೆಸರ
ಹಾ,
ಏನು ಹೇಳಿ ಮರ ಐಕಿ ಸಿಂಗ್ ಪಾಂಗ್ ಪಿಂಗ್.
ಸಿಂಗ್ ಪೊಂಗ್ ಸಿಂಗ ಅಂದ್ರ ನಿಮ್ಮ ಅಪ್ಪನ ಹೆಸ್ರ?
ಹ್ಮ್ ಪಾಂಗ್ ಪಿಂಗ್ ಸಿಂಗ್
ನಿಮ್ಮ ಅವನ ಹೆಸ್ರ?
ಸಿಂಗ್ ಸಿಂಗ್ ಪಿಂಗ್ ಪಿಂಗ್ ಪಾಂಗ್ ಪಾಂಗ್.
ಇವನ್ ಸ್ಯಾಂಗ್ ಸಿಂಗ್ ಸಿಂಗ್ ಶೇಂಗಾನ ಬರಕತ್ತಾವೇನ?
ನಮ್ದೆಲ್ಲ ಶೇಂಗಾ ಮನಿತನ.
ಓ, ದೊಡ್ಡ ಶೇಂಗಾ ಮಣಿತಾನ ನಿಮ್ಮದು.
ಯಾ
ಇಲ್ಲಿ ಎದಕ್ ಬಂದಿರಂದ್ರಿ?
ಶೇಂಗಾ ಹರಿಯಕ್ ಬಂದೀವಿ.
ಅಲ್ಲ, ಅಂತ ದೊಡ್ಡ ಊರಾಗ ಬಿಟ್ಟು ಇಲ್ಲಿ ಯಾಕೆ ಶೇಂಗಾ ಹರ್ಯಾಕ ಬಂದಿರಿ?
ಅಂದ್ರೆ ಶೇಂಗಾ ರೇಟ್ ದುಬಾರಿ ಆಗೈತಿ ಈಗ.
ಓ, ಶೇಂಗಾ ಹರ್ಯಾವ್ರ ನೀವು?
ಅಯ್ಯಯ್ಯವ್ವ, ನೀ ಅನ್ಬೇಡ, ಬ್ಯಾರೆ ಬರ್ತದ.
ಓ, ಅಂದ್ರ ಗೊತ್ತಾಗ್ಲಿಲ್ಲ ನಮಗ.
ಹಲೋ ಮೇಡಮ್, ನಾವು ಸಿನಿಮಾ ಡೈರೆಕ್ಟರ್ಸ್.
ಓ, ಸಿನಿಮಾ ಡೈರೆಕ್ಟ್ರಾ?
ಇಲ್ಲಿ ಸಿನಿಮಾ ತೆಗಿಯಕ್ ಬಂದೀವಿ.
ಓ, ಇಲ್ಲಿ ಸಿನಿಮಾ ತೆಗ್ಯಾಕ ಬಂದ್ರ್ಯಾ?
ಹ್ಮ್
ಯಾವ್ದ್ರಿ ಅದು ಸಿನಿಮಾದ?
ಸಿನಿಮಾ ಕನ್ನಡ ಸಿನಿಮಾ.
ಅಯ್ಯೋ, ಕನ್ನಡ ಸಿನಿಮಾನ? ಅದ ಹೆಸರು ಏನಂದ್ರಿ?
ಸಿನಿಮಾ ಹೆಸರ ಹೊಳಿದಂಡಿ ಹುಲಿ.
ಹಾ, ಏನಂದ್ರಿ?
ಹೊಳಿದಂಡಿ ಹುಲಿ.
ಹೊಳಿ ದಂಡಿ ಹುಲಿಯ? ಇದೆ ಅಂತ ಹೆಸರು ಅಯ್ಯವ್ವ ಅಂತೀನಿ.
ನೀ ನೀವು ರಾಜ ಹುಲಿ ನೋಡಿದಿರ?
ನೋಡಿದೀನಿ. ಇಲ್ಲ, ನೋಡಿದೀನಿ.
ಹೆಬ್ಬುಲಿ ನೋಡಿದಿರ? ಅವ್ರ ಕಾಕ ಇದು ಹೊಳಿದಂಡಿ ಹುಲಿ.
ಓ, ಅವ್ರ ಕಾಕ ಇದು ಹೊಳಿ ದಂಡಿ ಹುಲಿ. ಅಬ್ಬಬ್ಬಬ್ಬಬ್ಬ, ಹೋಗ್ಲಿ ಬಿಡ್ರಿ, ಅದೊಂದು ಸಿನಿಮಾದ ಹೆಸರು ಅದ ಆಮ್ಯಾಗ ಕೇಳ್ತೀನಿ ರೀ.
ಭಾರಿ ಸಿನಿಮಾ
ಇದೇನಂದ್ರಿ?
ಇದಲ್ರಿ, ಇದ ನಮ್ಮ ಸಿನಿಮಾ ಭಾರಿ ಸಿನಿಮಾ ರೀ.
ಯಾವ ಹೆಂಗ್ ಮಾಡ್ತೀರಿ?
ಬರೇ ಮೂರೇ ನಿಮಿಷದ ಸಿನಿಮಾ.
ಮೂರ ಮೂರ ನಿಮಿಷ ಸಿನಿಮಾನ?
ಹೌದು.
ಅಂದ್ರ ಜಾಸ್ತಿ ಇರಂಗಿಲ್ಲ ಏನ್ರಿ?
ಯಾ ಮೂರು ತಾಸು ಕುಂತ ನೋಡೋ ಮಂದಿ ಸತ್ತಾರ ಈಗ. ಎರಡೂವರೆ ತಾಸಿಗೆ ಬಿಟ್ಟು ಬಿಡ್ಬೇಕು ಅವ್ರನ್ನ ಹೊರಗೆ.
ಓ, ಎರಡ್ ತಾಸಿಂದ ಅಷ್ಟ ಈ ಸಿನಿಮಾ.
ಭಾರಿ ಸಿನಿಮಾ ನಮ್ಮದು. ನಮ್ಮ ಹೀರೋನಿ ಚರಿಗೆ ತಗೊಂಡು ಬರ್ತಿರ್ತಾಳೆ,
ಹೀರೋಯಿನ್ ಹಾ
ಜಾಲಿ ಕಂಟೆಗ ಸಿಂಗ್ ಹೋಗ್ತಿರ್ತಾಳೆ,
ಹೋಗ್ತಿರ್ತಾಳೆ.
ಹುಲಿ ಬಂದು ಹಡ್ರಗ್ ಮೆವು ಅಂದ್ ಬಿಡುತ್ತೆ, ಸಿನಿಮಾ ಕ್ಲೋಸ್.
ಮ ಓ, ಇಷ್ಟ ಏನ್ರಿ ಸಿನಿಮಾ?
ಹ್ಞೂ, ನಾವು ಹುಲಿ ಕೈಯಾಗ ಮೆವು ಅನಿಸ್ತೀವಿ, ಬೆಕ್ಕಿನ ಕೈಯಾಗ ಬೌ ಅನಿಸ್ತೀವಿ.
ಯವ್ವಾ, ಹಂಗಾದ್ರ ಆ ಸಿನಿಮಾದಾಗ ನಾನು ಹೀರೋಯಿನ್ ಪಾತ್ರ ಮಾಡ್ಬೋದ್ರಾ?
ನೀವು ಸಿನಿಮಾದಲ್ಲಿ ಪಾತ್ರ ಮಾಡ್ತೀರಾ?
ಹಾ,
ನಮ್ಮ ದಾರಿಗೆ ಬರ್ತದೆ. ಹೌದು, ನೀವು ಸಿನಿಮಾದಲ್ಲಿ ಪಾತ್ರ ಮಾಡಿದ್ರೆ ನಿಮ್ಮ ಲವ್ವರ್
ಏ ಲವರ್ ದಾನ್ ಬಿಡ್ರಿ, ಅವನೇನ್ ಕೇಳ್ತೀರಿ? ಲವರ್ ಕಾಲ್ ಕಾಲ್ ಮೇಲೆ ಬೇಡ ಮನ್ಯಾಗ ಕುಂಡ್ರಸ್ತೀನಿ.
ನಿಮ್ಮ ಲವ್ವರ್ಗಳನ್ನು ಕಾಲು ಮರಲೆ ಹೊಡೆದ್ರೆ ಮುಂದಿನ ಜನ್ಮಕ್ಕೆ ಜಾಲಿಗರಾಗಿ ಹುಡ್ತೀರಿ ನೀವು. ಓಕೆ, ಇಲ್ಲಿ ಆ ಕಡೆ ತಿರುಗಿ.
ಯಾಕ್ರಿ ಏನಾಯ್ತು ಅಂದ್ರ ಮದ್ವಿ?
ಇಲ್ಲ ಇಲ್ಲ ಇಲ್ಲ, ನಾಳೆ ಅಪ್ಪಿತಪ್ಪಿ ನಿಮ್ಮ ಲವ್ವರ್ ಮದುವೆ ಆದ್ರೆ ನಿಮ್ಮ ಕೊರಳಲ್ಲಿ ತಾಳಿ ಇರುತ್ತೆ.
ಅಯ್ಯ ಅಟ್ಯಾಕ್ ವಿಚಾರ ಮಾಡ್ತೀರಿ? ತಾಳಿ ಗೂಟಕ್ ಹಾಕಿರ ಬಂದು ನಿಮ್ ಪಿಕ್ಚರ್ದಾಗ ಮಾಡ್ತೀನಿ, ನೀವೇನ್ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ್ರಿ.
ಏನ್ ಮಾಡ್ತೀರಿ? ಗೂಟಾನ ಮದುವೆ ಅಕ್ಕಳು, ಗಂಡನ ಮದುವೆ ಅಕ್ಕಳು. ಅವ ಗಂಡು ಕಟ್ಟಿ ತಾಳಿ ಗೂಟಕ್ಕೆ ಹಾಕ್ತಾಳಂತ ಈಕಿ. ಏನು ಕರ್ಮ ಅಂತಪ್ಪ ಯಪ್ಪ. ಸಾರಿ, ಕ್ಯಾನ್ಸಲ್.
ಯಾಕ್ರಿ ಕ್ಯಾನ್ಸಲ್?
ನಮ್ಮ ಸಿನಿಮಾ ಹೆಸರು ಹೊಳೆ ದಂಡಿ ಹುಲಿ ಕ್ಯಾನ್ಸಲ್.
ಕ್ಯಾನ್ಸಲ್ ಇದ್ ಯಾವ್ದ್ರಿ?
ಹೊಸ ಹೆಸರು ಸಿಕ್ತು, ಗೂಟದಲ್ಲಿ ಗರತಿ.
ಅದ ಯಾವ್ದ್ರಿ? ನಾವು ನೋಡಿ ಚಡ್ಡನ್ ಹುಲಿಯತ್ತ ಬಿಡ ಯಾವ
ಬಿಟ್ಕೋ, ಗೊತ್ತಾಕತ್ತೆ ಒಮ್ಮೆ ಚಿವ್ ಚಿವ್ ಅಂದಾಗ. ಸುಮ್ಕೊಂದ್ರ ಬಾಡ್ಯ ನೋಡಲ್ಲ, ಹಿಂದ್ಲರಿ ಕೇಳ್ಬೇಕು ಬೇಡ.
ಓ ಓಹೋ ಇಂತಾದ್ರೆ ಗೂಟದಲ್ಲಿ ಗರತಿ.
ಗೂಟದಲ್ಲಿ ಗರತಿ ಚೆನ್ನಾಗಿದೆ, ಹೌದಿಲ್ಲ?
ಚೆನ್ನಾಗೆ ಚೆನ್ನಾಗೈತಿ.
ಹೌದು. ಈಗ ಒಂದು ಕೆಲಸ ಮಾಡಿ, ನೀವು ಸಿನಿಮಾದಲ್ಲಿ ಪಾತ್ರ ಮಾಡ್ತೀರಾ, ಆದ್ರೆ ಲೈಸೆನ್ಸ್ ಪ್ರಾಬ್ಲಮ್ ಆತ್ ನಮಗೆ.
ಏನ್ರಿ? ಹ್ಮ್ ಯಾಕ್ರಿ ಏನಾಯ್ತು ನಂದು?
ಯಾಕಂದ್ರೆ ನಾವು ತಾಳಿಗೆ ಲೈಸೆನ್ಸ್ ಅಂತೀವಿ, ಕಾಲುಂಗುರಕ್ಕೆ ಇನ್ಶೂರೆನ್ಸ್ ಅಂತೀವಿ, ಮೂಗುಬಟ್ಟಿಗೆ ಆರ್ ಸಿ ಬುಕ್ ಅಂತೀವಿ.
ಹಾ ಹಾ
ವೈಟ್ ಬೋಳಂದ್ರೆ ಗಂಡ್ಮಕ್ಳು, ಎಲ್ಲೋ ಬೋಳಂದ್ರೆ ಹೆಣ್ಮಕ್ಳು.
ಹೆಣ್ಮಕ್ಳು
ವೈಟ್ ಬೋರ್ಡ್ ಒಮ್ಮೆ ಗೊತ್ತಾವ, ಎಲ್ಲೋ ಬೋರ್ಡ್ ವರ್ಷ ಕುದ್ಕೊಂತಿರ್ತಾವ.
ಏ ನನಗೆ ಹಾಡ್ಯಾಕ ಕುಣ್ಯಾಕ ಎಲ್ಲದು ಬರ್ತೈತ್ರಿ, ಬೇಕಾದ್ರೆ ಏನ್ ಬೇಕಾದ್ರೆ ಟ್ರೈ ಮಾಡ್ರಿ ನೀವು.
ಹಾಗಾದ್ರೆ ನಿಮ್ಮದು ಕಂಠ ಪರೀಕ್ಷೆ ಆಗಲಿ.
ಯಾ ಯಾವ್ದ್ರಿ ಅದ?
ಕಂಠ ಸುಮಧುರವಾಗಿ ಹಾಡಬೇಕು.
ಯಾ ಹಾಡ ಹಾಡ್ತೀನ್ರಿ ನಾನು, ಬಿಡ್ತೀನಿ ಅನ್ನೇನ್ರಿ?
ಹ್ಮ್, ಹಾಡ್ರಿ ಹಾಡ್ರಿ.
ಹಾಡ್ಲೇನ್ರಿ ಬೇಕಾರ? ನಿನ್ನ ಕೊಟ್ಟ ನಂತ ಸುಮ್ಮನಾದೇನ ರಾಜ, ಎಂತವನಿಂದ ಬಡಿತಾನ ನಿಮ್ಮಪ್ಪ ಪಕ್ಕ ಕುಡಿತಾನ, ರೊಕ್ಕ ಕೇಳಿದ್ರ ನನ್ನ ಕುರುಮರಿ ಕೊಡ್ತೈತ. ಯಾಕ್ ಚಂದ ಐತಿಲ್ರಿ ಮತ್ತೆ?
ವಾಹ್, ವಾಟೆ ಕಂಠ. ಕೊಟ್ಟ ಇಟ್ಟ ಬಿಟ್ಟ ಹೊಟ್ಟ, ವಾವ್, what nice. ನಿಮ್ಮ ಕಂಠ ಎಲ್ಲವನ್ನು ಗುಣಿಗಿನ ಗಂಟಿಯಾಗಿದೆ.
ಗಂಟಿ
ಇರಲಿ, ಈಗ ನಿಮ್ಮದು ಸೊಂಟ ಪರೀಕ್ಷೆ ಆಗಲಿ.
ಸೊಂಟ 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 ಯಾಕ್ರಿ? ಸೊಂಟ ಯವ್ವಾ, ಸೊಂಟಕ್ಕ ಕೈ ಹೆಚ್ಚೇನೆ ನೀವ ಬಿಟ್ಟು ಮಗಳ ಅಲ್ಲನ. ಏ ಬಿಕನಾಸಿ ಬೇವರ್ಸಿ ಅಲ್ಲ ಕಂಠ ಅಂದೆ, ಚಂದಂಗಿನ ಹಾಡ ಹಾಡಿನಿ. ಈಗ ಸೊಂಟ ಅನ್ನಕತ್ತಿಯಲ್ಲ, ಹೆಂಗತಿ ಮೈಯಾಗ? ಏ ಬೇವರ್ಸಿ, ಏ ಜೋಕ್ಮಾರ, ಕಣ್ಣಿನ ಕಾಣ್ತತಿಲ್ಲ ನಿನಗ? ಅಲ್ಲ ಸೊಂಟ ಸ್ಥಳಕ್ಕೆ ಬಾ, ನಿನ್ನ ಕಂಠ ಅಲ್ಲ, ನಿನ್ನ ಸೊಂಟ ಬರ್ ಕೈಯಾಗ ಕೊಡ್ತೀನಿ. ಏ ಯಾವ ನೀನು?
ಯವ್ವ, ಆಧಾರ್ ಕಾರ್ಡ್ ಕೊಡ್ಲಿ ನನ್ನ ಹಚ್ಚಿ ಬೇಯಿ. ಯಾ ನಮೂನಿ ಬೇಯದದು? ನಾ ಏನಂದೆ? ಆಫ್ಟರ್ ಆಲ್ ಒಂದು ಸೊಂಟ,
ಸೊಂಟ ಮತ್ತು ಸೊಂಟಕ್ಕ ಬರ್ತೀನಿ, ನಿನ್ನ ಕಂಠನಲ್ಲ ನಿನ್ನ ಸೊಂಟನ ಮುರ್ತೀನ.
ಅದು ನಲ್ವತ್ತು ವರ್ಷದ ಸೊಂಟ. ಈಗ ಹದಿನೈದು ವರ್ಷದಿಂದ ಬೆಟ್ಟಾಗಿದ್ರೆ ನನಗೆ ಬಿಡ್ತದಿಲ್ಲ ನಾನು.
ಏನ್ ಮಾಡ್ತಿದ್ದೆ?
ಸೊಂಟ ಅಂದ್ರೆ ನವಿಲಿನ ಹಾಗೆ ನಡಿಬೇಕು.
ಓ, ನವಲಿನಂಗ ನಡಿಬೇಕಾ?
ಹಾ.
ಏ ನಾ ಫೇಮಸ್ ತನ್ರಿ ಅದಕ್. ನವಲಿನಂಗ ನಡಿತೀನ ನಾ. ಬೇಕಾದ್ರ ನಾ ನಡ್ ತೋರ್ಸ್ಲೇನ್ರಿ?
ವಿಲನ್ ವಿಲನ್. ಹಾ, ನೆಟ್ ತೋರಿಸ್ರಿ.
ತೋರ್ಸ್ಲಿ?
ಹಾ,
ನವಲಿನಂಗ ನಡೀನ್ರಿ ನಾನು.
ಏನಿದು
ನವಲಿನಂಗ?
ನವಿಲಿನ ನಡಿಗೆ ಇದು?
ಹಾ.
ಆ ನವಿಲು ನೋಡಿದ್ರೆ ವಿಷ ಕುಡ್ದು ಉರ್ಲ್ ಹಾಕೊಂತಿತ್ತದು. ನೀವು ಆ ದುಡ್ಡು ದಾರಿ ಬಿಡಿಸಿತು ಸಿನಿಮಾ, ದುಡ್ಡು ದಾರಿ ಬಿಡಿಸಿತು ನಾಟಕದಲ್ಲಿ ವಿಲನ್ ಪಾರ್ಟ್ ಮಾಡಿದ್ದೀರಾ?
ಏ ಯಾಕ್ರಿ, ಏನಾಯ್ತ?
ರೇವಣ್ಣ ನೋಡಿದಂಗಾತ್ ನನಗೆ. ಈ ನಮೂನೆ ನಡೆದ್ರೆ ನಡಿಗೆ ಅಲ್ಲ ಅದು.
ಮತ್ತೆ ಹೆಂಗ್ ನಡಿಬೇಕ್ರಿ?
ನಾ ತೋರಿಸ್ತೀನಿ, ಆ ಕಡೆ ಹೊಳ್ರಿ ನೀವು.
ಹಾ. ಓ, ಇದು ನವಲಿನ ನಡಿಗೆ ಏನ್ರಿ? ಇದು ನವಲಿನ ನಡಿಗೆಲ್ಲ. ಎಲ್ಲಿ ಕಾನೆಲ್ಲಿ ಕಾನೆ ಎಲ್ಲವ್ವ ನಿನ್ನ ಎಲ್ಲಿ ಕಾನೆಲ್ಲಿ ಕಾನೆ, ಬಾಳ ಮಂದಿನ ಬೆಸರ ಮಾಡಿದೆ ನನ್ನವ್ವ ನಿನ್ನ ಎಲ್ಲಿ ಕಾನೆಲ್ಲಿ ಕಾನೆ.
ಅದನ್ನ ಹಾಡ್ಬೇಡ್ರಿ, ಬ್ಯಾರೆ ಹಾಡ್ರಿ. ಹೊಸದೈತಿ, ಟ್ರೋಲ್ ಆಗೈತಿ.
ಯಾವ್ದ್ರಿ ಅದು?
ಬಾಜಾರ್ ಬಾಜಾರ್ ತಿರುಗ್ಯಾರ, ಬೀದಿ ಬಸ್ವರ್ ಬಂಡಾರ್ ಹಚ್ಚುತ್ತ ನೆಡ್ದಾರ. ಬಾಜಾರ್ ಬಾಜಾರ್ ತಿರುಗ್ಯಾರ, ಈ ಬೀದಿ ಬಸ್ವರ್ ಬಂಡಾರ್ ಹಚ್ಚುತ್ತ ನೆಡ್ದಾರ. ಬಂಡಾರ್ ಹಚ್ಚುತ್ತ ನೆಡ್ದಾರ, ಬಂಡಾರ್ ಹಚ್ಚುತ್ತ ನೆಡ್ದಾರ, ಬಂಡಾರ್ ಹಚ್ಚುತ್ತ ನೆಡ್ದಾರ, ಬಂಡಾರ್ ಹಚ್ಚುತ್ತ ನೆಡ್ದಾರ. ಬಂಡ ಹೆಂಗ ಸರಿ ಇವರು ದಂಡು ದಂಡಾಗಿ ನೆಡ್ದಾರ. ಬಾಜಾರ್ ಬಾಜಾರ್ ತಿರುಗ್ಯಾರ.
ಓ, ಕೊಡ್ ಕೊಡ್ ಒಂದ್ ಹತ್ತು ರೂಪಾಯಿ, ಒಂದ್ ಹತ್ತು ರೂಪಾಯಿ ಕೊಡ್ರಿ. ಹಿಂಗ್
ಏನ್ ನೀವು? I don't understand is this ಪಸ್ ಏನಂತಾರ
ಯವ್ವ, ಇಂಗ್ಲೀಷ್ ಬರ್ತಾವ? ಇಂಗ್ಲೀಷ್ ಬರ್ತಾವ?
ಆ ಓಕೆ, ನೀವು ಸೆಲೆಕ್ಟ್ ಆಗಿದ್ರೆ ನಾ ಈಗ ಹೋಗ್ತೀನಿ.
ತಡ್ರಿ ತಡ್ರಿ, ಇಂಗ್ಲೀಷ್ ಬರ್ತಾವ ಅಂದ್ರೆ ನಾನು ಟೆಸ್ಟ್ ಮಾಡ್ಬೇಕು. ಹಂಗೆಲ್ಲ ಹೋಗಕ್ಕೆ ನಾ ಬಿಡಂಗಿಲ್ಲ.
ನನ್ನ ಟೇಸ್ಟ್ ಮಾಡಬೇಡಿ.
ಇಂಗ್ಲಿ ನಾನು ಟೇಸ್ಟಿ ಮಾಡ್ತೀನಿ.
ಎಂಟು ದಿನ ಜಳಕ ಮಾಡಿಲ್ಲ, ಉಪ್ಪು ಪತ್ತತ್ ನೋಡು. ಯವ್ವ, ಅದು ಟೇಸ್ಟ್ ಅಲ್ಲ, ಟೆಸ್ಟ್.
ಇಲ್ಲ, ನಮ್ ಕಡೆ ಅದೇ
ಯಾವುದು ಟೇಸ್ಟ್?
ಟೇಸ್ಟು.
ಬಗಲ ನೆಕ್ಕಿ ಬಿಡವ ಯವ್ವ. ಇಲ್ಲ, ನಾವು ಅರ್ಜೆಂಟ್ ನಾನೀಗ
ಇಟ್ಟು ಇಂಗ್ಲೀಷ್ ಇಂಗ್ಲೀಷ್ ಬರಾಕತ್ತಾವ ಬಾರಿ.
ಸನ್ನಿ ಲಿಯೋನ್ ಹತ್ರ ಹೋಗ್ಬೇಕು ನಾನೀಗ.
ಸಾಲಿ ಕಲೀಲಿ ಬೋಸುಡಿಕೆ ಹಿಂಗ್ ಮಾಡ್ತೀಯಲ್ಲ.
ಆ ಅವ್ರ ಕೈಯಾಗು ಮೊಬೈಲ್ದಾವ, ಅವರೇ ಕೇಳ್ತಾರ.
ಇಟ್ಟಿಟ್ಟದಾವ ಎಲ್ಲ ಗೊತ್ತಿವಕ್ಕ. ನಿಮ್ಮ ಅಪ್ಪ ಹೇಳ್ತೀನಿ ತಡಿ, ಮುಂಜಾನೆ ಎದ್ದು ಮೊಬೈಲ್ ಕೊಡಬೇಡ್ರಿ, ಹಾಳಾಗ್ಯಾರ ನೋಡು ಹೊಸರು. ಮಕ್ಕಳನ್ನ ಆಸ್ತಿಯನ್ನಾಗ ಮಾಡ್ರಿ, ಮಕ್ಕಳಿಗೆ ಆಸ್ತಿ ಮಾಡಬೇಡ್ರಿ.
ಸನ್ನಿಲೇನ್ ಮಾಡ್ಯಾರಲ್ಲ ಆಸ್ತಿ.
ಏನು ಸನ್ನಿ ಲಿಯೋನ್ ಮಾಡಿಲ್ಲ ಬಿಟ್ರ ಬಿಡು, ನನಗೆ ಯಾಕೆ ತರಿಸ್ತಿ ಹಿಂಗಂತ ಹಿಂಗ
ಇನ್ನ ಕೇಳ್ಬೇಕು ನಾ.
ಕೇಳ್ರಿ.
ಅಲ್ಲ, ಇಂಗ್ಲೀಷ್ ಬರ್ತಾವಂದ್ರಿಲ್ಲ, ನಾ ಇನ್ನ ಇನ್ನ ಕೇಳ.
ಹೌದು, ನಾ ಈಗ ಹೋಗ್ಬೇಕು.
ಆ ಏ ಏ ಸಮಾಧಾನ ಸಮಾಧಾನ ರೀ, ನಿಮ್ನ ಕೇಳಾಕ್ತೀನ.
ಕೇಳ್ರಿ,
ಇದಕ್ಕೇನಂತಾರ್ರಿ? ಅಲ್ಲ, ಇದ್ ನೋಡಿದ್ರ ಈ ಗಾಡಿ ನಮ್ದ ಅನ್ನೋ ಹಂಗ ಕಾಣ್ತೈತಿ. ಏಯ್ ಹೊಳ ಹೊಳ್ಳಿ ಕಡೆ ಹೊಳ, ನನ್ನ ಕೈಯಾಗ ಸಿಕ್ಕಿ ಅಂದ್ರ ಹೊಳ್ಳಿ ಕಡೆ. ನಾನ್ ನಿನ್ ಮಾರಿ ನೋಡ್ಬೇಕು,
ಏನ್ ಏನ್ ನೋಡ್ಬೇಕು?
ನಿನ್ ಮಾರಿ ನೋಡ್ಬೇಕು.
ಮತ್ತಿಷ್ಟೊತ್ತನ ಏನ್ ನೋಡಿದ್ರಿ ನೀವು?
ಮತ್ ಬೆನ್ನಗ ಮಾರಿ ಅಂತೀರಿ ನೀವು?
ನಾವು ಬೆನ್ನಿಗೆ ಮಾರಿಂತೀವಿ, ಮಾರಿಗೆ ಬೆನ್ನಂತೀವಿ.
ಇದೇ ಅಂತದ್ ಇದು ಅಂತೀನಿ ನಾನು. ಅಲ್ಲಿ ಬೆನ್ನಗೋರ್ ಮಾರಿ ಅಂತ ಮಾರಿಗೋದ್ ಬೆನ್ನ ಅಂತ. ಏ ಈ ಕಡೆ ತಿರುಗಿ ಯಾರು ನೀನು ನೋಡಬೇಕು.
ನೋಡ್ತೀರಾ? ನೋಡಿ ತಡ್ಕೊಳ್ತೀರಾ?
ಹಾ ನೋಡು.
ಓಕೆ ರ್ಯಾಂಬೋ, ಓಕೆ. ತಗೊಳ್ಳೆ ತಗೊಳ್ಳೆ, ಏನ್ ಬೇಕು ತಗೊಳ್ಳೆ.
ವಾಲ್ನ
ಕಿಡ್ನಿ ಬೇಕಾ, ಲಿವರ್ ಬೇಕಾ, ಕಿತ್ಕೊಳ್ಳೆ, ಎಣಿಸೆಣಿಸಿ ಕಿತ್ಕೊಳ್ಳೆ. ನಿನ್ನ ಸಾರು ತಿನ್ನದ ನನ್ನ ನಾಲಿಗೆ ಕೂಡ ದಂಡ, ಕಿತ್ಕೊಳ್ಳೆ ನಾಲಿಗೆ ದಂಡ. ಕೈ ಕಾಲು ಮಾಸ್ತರ್ಗ, ಕಿಡ್ನಿ ಪ್ಯಾಡ್ ಮಾಸ್ತರ್ಗ.
ಆಯ್ ಅಲ್ಲ, ಏನೈತೆ ತಗೊಳ್ಳಿ ನಿನ್ ಮೇಯಾಗ? ಹಿಚ್ಕಿರ ಹಿಡಿ ಕಂಡಿಲ್ಲಪ್ಪ. ತಗೋ ತಗೋ ಅಂದ್ರಲ್ಲ, ಏನ್ ತಗೋಲಿ
ಕಂಡ ತಗೊಂಡು ಏನ್ ಮಾಡ್ತಿ?
ನೋಡ. ಉಡ್ದಾರ್ ಕೊಡತ್ ನೋಡ ಅವಂಗ.
ನಾನು ಹಾಕಿಲ್ಲಪ್ಪನ
ಏ ಮುಡ್ದಾರ ಸುಮ್ ಕೊಡ್ರ, ಏನ್ ಉಡ್ದಾರ ಕೊಡ್ ತಗೊಳ್ಳಿ. ಕೋಳಿ ಕಡಕತ್ರ ಇದು ಅಲ್ಲಿ ಎಲ್ಲಿ ಹೋದಲ್ಲಿ ಬೆನ್ನ ಹತ್ಕೊಂಡ್ ನಾಯಿಗತೆ ಬಂದ ಬಿಡೋದನ.
ಹ್ಯಾಂಗದವು ಯಾರು?
ಇದೇನಿದು ಕೊಳಗಿಂದ
ಮೇಡಮ್, Your kind information, ನಾ ಬೆನ್ನ ಹತ್ತು ಬಂದಿಲ್ಲ, ತಾವ ಹುಡುಕಾಡ್ಕೊಂಡ್ ಬಂದಿರ್ರಿ.
ಏನ್ ಬೇಡವ? ಹಾ ಇವ ನಾ ಬನ್ಯ.
ಯಾ ಮತ್ತ ನೀನು ನಾಯಿಗತ್ಲೆ ಹುಡುಕಾಡ್ಕೊಂಡ್ ಬರ್ದಂದ್ರೆ ಏನ್ ಹೇಳ್ತಾರ?
ಅಲ್ಲ, ನಾ ಎಲ್ಲಿರ್ತ ಅಲ್ಲೇ ಬರ್ತೀಯಲ್ಲ.
ನಾಯಿನೂ ಗಂಡಸು. ಒಂದು ಹೆಣ್ಣ ಇದ್ದಲ್ಲಿ ಹತ್ತು ಗಂಡು ನಾಯಿ ಇರ್ತಾವ. ಯಾಕ್ರಿ? You don't call me this ನಾಯಿ ಡಾಗ್, ಓಕೆ?
ಯವ್ ಯವ್ ಔ
you lady ಕುತ್ತ, don't underestimate power of common man, okay?
ಏ ಅಣಬೇಡ.
ಯಾ ಕುತ್ತ? ಏ ಊರ್ ಕುತ್ತಾಗ
ಹೇಗ ನಡಿ ಹಚ್.
ಅಳ ಇದೇ. ಅಯ್ಯ, ಕೊಳ್ಳಾಗಿಂದ ಏನ?
ಅದು ಟ್ವೈಸ್.
ಕೊಯ್
ಒಂದೊಂದ ಕೇಳ ಹೇಳ್ತೀನಿ ನಾ.
ಯಾ ಓಹೋ, ಇದಕ್ಕೇನಂತಾರ? ಏ, ಇದಕ್ಕೇನಂತಾರ?
ರೇಪ ಮಾಡ್ತಾನೆ ಸುಮ್ ಕುಂದ್ರಬೇಕು ನನಗೆ. ಇದು ಜಾಕೆಟಸ್,
ಇದು
ಟೀ ಶರ್ಟಸ್, ಪ್ಯಾಂಟಸ್,
ಇದು ಅದು
ಏಯ್ ಅರ್ಜೆಂಟ್ ಬೆಲ್ಟಾಸ್, ಜಗ್ಗಿದ್ರ ಕುಲ್ಲ ಕುಲ್ಲಾಸ್.
ಇದೇನು?
ಅದು ಟ್ವೈಸ್.
ಕೊಯ್ ಮತ್ತ ಅದು ಬ್ಯಾಡ ಬಿಡು.
ಅದು ಹ್ಯಾಟಸ್. I go ಇನ್ ಹೊರಗ ಒಗದಿನ್.
ಓ, ಇಟ್ಟೆಲ್ಲದವ ಇಟ್ಟೆಲ್ಲ ಕೊಯ್.
ಟ್ವೈಸ್ ಟ್ವೈಸ್.
ಯವ್ವಾ, ಏ ನಾನು ಹೋಗದ್ ಹೋಗಿ ಉಣ್ಲಿ ಅಲ್ಲ, ಮನ್ಯಾಗ ಎಲ್ಲ ಹುಡ್ಕ್ಯಾಡಕತ್ತೀನ. ನಮ್ಮ ಅಪ್ಪ ಇಲ್ಲೇ ಗೂಟಕ್ಕೆ ಹಾಕಿ ಈಗರ ತಂದಿಟ್ಟಿದ್ದ, ಎಲ್ಲಿ ಹೋಗೈತೆ ಅಂತ ಅದನ್ನ ಸಹಿತ ಬಿಡುವಲ್ಲ. ಕೊಳ್ಳ ಕಟ್ಕೊಂಬಂದಿ ನೀನ ಬೇವರ್ಸಿ ಒಯ್ದ.
ನಿಮ್ಮ ಅಪ್ಪಂದು ಅಂಡರ್ವೇರ್ ಒಣ ಹಾಕಿದ್ದ ನೋಡಿದೆ, ಒಂಬತ್ತುವರೆ ತೂತದ ಹೋದ್ರಾಗ. ನಾ ಹೊಕ್ಕ ಹಿಂಗ ಸಿಂಗ್ ಹಿಂಗ್ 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 ನನಗೊಂದು ಮನೆ ಶಿರಸಿ ಘಾಟ್ ನೆನಪಾಗ್ಬಿಡ್ತು. ಹೊಲಸ್ ನಾರ್ತವ ಯವ್ವ, ಏನಾಗೈತಿ ಏನದ ರಾಡಿ.
ಥೂ, ಅದ್ನ್ಯಾಕ ಮೂಸ್ ನೋಡಕ್ ಹೋಗಿದ್ ನೀನು?
ಈಗ ಅವನು
ನಿನಗೆ ಇಂಗ್ಲೀಷ್ ಅಷ್ಟೇ ಬರ್ತಾವ, ನನಗೂ ಬರ್ತಾವ.
ಏನು ಬರ್ತಾವು?
ನನಗೂ ಇಂಗ್ಲೀಷ್ ಭಾಳ ಫಾಸ್ಟ್ ಇನ್ನ ಹೇಳಿ. ಹನಿನ್ಸ್, ಕಣಿಸ್, ಮುಗಿಸ್, ಬಾಯ್ಸ್, ಎದಿಸ್, what is, ಎಲ್ಲ ಕಿನ್ಸ್.
ಹಾ ಹಾ
ಆ ಮುಂದಿನ ನಾಯಕಳಾಗಲಿ ನೋಡವನು
ಈ ಇನ್ನು ಒಟ್ಟ ಕೆಳಗೆ ಬರಬಾರ್ದು.
ಬಾ.
ಡೇಂಜರಸ್ ಜಾಗಸ್, don't touch this, okay?
ಇಟ್ಟ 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 ಇಸ್.
ಏನ್ರ ಮಾತಾಡಿ ಈ ಸತ್ ಹೋಗಿ ಇಂಬ್ಳಿಸ್. You understand? ಇವು ನಾಯಿ ಕುತ್ತ ನಾಯಿ
ಏ ಓ, ಯಾರಿಗೆ?
ಯಾರಿಗಂತ ರೊಕ್ಕ ಏನ್ ನಂಗ ತಿಳಿವಲ್ಲ ಯಾಕಂದ್ರೆ.
ಏ ಹೋಗ್ಲಿ ಬಿಡ, ಯಾಕೆ ಇಷ್ಟೆಲ್ಲ ವೇಷ ಹಾಕೊಂಡ್ ಬರ್ತೀಯೋ? ನಾನ್ ಬೇಕಾದ್ರೆ ಹೇಳ, ಧೈರ್ಯ ಬಿಟ್ಟು ಹೇಳ, ನಾನೇನ್ ಲವ್ ಮಾಡ್ತೀನಿ, ನಾನೇನ್ ಮದುವೆ ಹಾಕಿನಂತ. ಯಾಕೆ ಇಟ್ಟೆಲ್ಲ ವೇಷ ಹಾಕೊಂಡ್ ಬರ್ತೀನಿ ನನ್ನ ಸಂಬಂಧ?
ಹಿಂಗ ಏಸ್ ಮಂದಿಗೆ ಹೇಳಿ
ಅ- ಅಲ್ಲ, ಫಸ್ಟಿಂಗ್ಸ್
ನಾ ಹೇಳಿಲ್ಲ, ನಿನ್ನ ಹದಿನೈದು ವರ್ಷದಿಂದ ಸಿಕ್ಕ ನಿಂಗೆ ಅಕ್ಕ ಅನ್ನೋ ಪರಿಸ್ಥಿತಿ ಬರ್ತಿದ್ದಿಲ್ಲ ನನಗೆ. ಇರ್ಲಿ ಬಿಡು, ಏನು ದೈವದೈತಿ ದೇವ್ರದ ನಮ್ಮ ಹ್ಯಾಗ ನನ್ನ ಹಣೆ ನನ್ನ ಹಣೆ ಬರ್ದೈತಿ.
ನಾ ನಾ ಹೇಳಿನಿ ಒನ್ನಿಕ್ಸ್, ಆಮ್ಯಾಗ ಬರ್ತಿ ಎಡಿಂಗ್ಸ್, ಮುಗೀತು. ಆ ನೀ ಬಾ.
ಒಯ್ರಿ ತಗೊಂಡು ಹೋಗ್ರಿ.
ವಾಲಿ ನೋಡಲ್ ವಾಲ್ಯವಾ.
ಈಗ ಬಂದ. ಸರಿ ಸರಿ ಸರಿ.